ನಮ್ಮ Suri Sante ಚಾನೆಲ್ನ ನೋಡ್ತಾರೆ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ನಮಸ್ಕಾರ. ಕಾನೂನಿನ ಬಗ್ಗೆ ಮಾಹಿತಿಯನ್ನು ನೀಡುವಂಥ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇವತ್ತು Medical Jurisprudence and toxicology ಅಥವಾ ವೈದ್ಯಕೀಯ ಶಾಸ್ತ್ರ ಮತ್ತು ವಿಷವೈದ್ಯಶಾಸ್ತ್ರ ಅಂದರೆ ಏನು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡೋದಕ್ಕೆ ನಮ್ಮ ಜೊತೆ ಇದ್ದಾರೆ ಖ್ಯಾತ ವಕೀಲರಾದಂಥ ಎಸ್ ರಾಮರಾವ್ ಸರ್ ಅವರು. ಅವ್ರನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ನಮಸ್ಕಾರ ಸರ್, Suri Sante ಚಾನಲ್ಗೆ ತಮಗೆ ಆತ್ಮೀಯ ಸ್ವಾಗತ.
Suri Sante ವೀಕ್ಷಕರಿಗೆಲ್ಲ ನನ್ನ ನಮಸ್ಕಾರಗಳು.
ಸರ್, ನಮ್ಮ ವೀಕ್ಷಕರಿಗೆ ಈ Medical Jurisprudence and toxicology ಅಥವಾ ವೈದ್ಯಕೀಯ ಶಾಸ್ತ್ರ ಮತ್ತು ವಿಷವೈದ್ಯಶಾಸ್ತ್ರ ಏನು ಸರ್ ಹಿಂಗಂದ್ರೆ? ಈ ಪದನ ನಾವು ಎಲ್ಲೂ ಕೇಳೇ ಇರಲ್ಲ, ಕೇಳಿರೋಕ್ಕೆ ಸಾಧ್ಯನೂ ಇಲ್ಲ ಅನ್ಕೋತೀನಿ. ಇದು ಯಾವಾಗ ಬರುತ್ತೆ, ಯಾವ ಹಂತದಲ್ಲಿ ಯಾವ್ಯಾವ ಕೇಸ್ಗಳಿಗೆ ಇದನ್ನ ಅಡಾಪ್ಟ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ಬೇಕು ಅಂತ ಕೇಳ್ಕೊತೀವಿ ಸರ್.
ವೀಕ್ಷಕರೇ, ನಾನು ಈಗಾಗಲೇ ತಮಗೆ ಕ್ರಿಮಿನಲ್ ಮೊಕದ್ದಮೆಗಳಲ್ಲಿ, ಕ್ರಿಮಿನಲ್ ಕೇಸಸ್ಸಲ್ಲಿ ಯಾವ ಯಾವ ಶಬ್ದಗಳನ್ನು ಉಪಯೋಗಿಸ್ತಾರೆ, ಯಾವ ಯಾವ ಪದಗಳು ತಾವು ತಿಳ್ಕೊಳ್ಬೇಕು, ಯಾವ ಯಾವ ಶಬ್ದಗಳಿಂದ ಏನೇನು ಅರ್ಥಗಳಿವೆ ಅನ್ನೋದನ್ನು ತಮಗೀಗಾಗಲೇ ವಿವರವಾಗಿ ಹೇಳಿದ್ದೀನಿ. ಈಗ ನಾನು ತಮಗೆ ಹೇಳುವ ವಿಷಯ ಏನು ಅಂದರೆ, what is meant by medical jurisprudence and toxicology. Medical jurisprudence ಅಂದರೆ ಏನು? ವೈದ್ಯಕೀಯ ನ್ಯಾಯಶಾಸ್ತ್ರ. toxicology ಅಂದ್ರೆ ಏನು? ವಿಷವೈದ್ಯಶಾಸ್ತ್ರ. So medical jurisprudence and toxicology ಅಂದ್ರೆ ಏನು? ವೈದ್ಯಕೀಯ ನ್ಯಾಯಶಾಸ್ತ್ರ ಮತ್ತು ವಿಷವೈದ್ಯಶಾಸ್ತ್ರ. ಟಾಕ್ಸಿಕ್ ಅಂದ್ರೆ ಏನು? ವಿಷ. It contains toxic ಅಂದ್ರೆ ಏನು? ಅದ್ರಲ್ಲಿ ವಿಷ ಇದೆ ಅಂತ. ಸೊ ಅದ್ರ ಬಗ್ಗೆನೂ ಹೇಳುವಂತಹ ಅಧ್ಯಾಯವೇ Medical Jurisprudence and toxicology. ಅದನ್ನು ನಾವು ವೈದ್ಯಕೀಯ ನ್ಯಾಯಶಾಸ್ತ್ರ ಮತ್ತು ವಿಷವೈದ್ಯಶಾಸ್ತ್ರ ಅಂತ ಕರಿತೀವಿ. Medical Jurisprudence and toxicology ಅನ್ನೋದು ಒಂದು ಪುಸ್ತಕ, ಒಂದು ವಿಷಯದ ಬಗ್ಗೆ ಲೇಖಕರು ಬರೆದಂಥ ಪುಸ್ತಕ. ಈಗ ಇದರಲ್ಲಿ ಏನೇನಿರುತ್ತೆ ಅಂತ ಹೇಳ್ತಾ ಇದ್ದೆ. ಉದಾಹರಣೆಗೆ, ಒಬ್ಬ ಮನುಷ್ಯ ಆತ್ಮಹತ್ಯೆ ಮಾಡ್ಕೊಳ್ತಾನೆ, ಅಥವಾ ಒಬ್ಬ ಮನುಷ್ಯ ನೇಣಾಕೊಂಡು ಸಾಯ್ತಾನೆ, ಅಥವಾ ಒಬ್ಬ ಮನುಷ್ಯ ಎಲೆಕ್ಟ್ರಿಕ್ ಶಾಕಿಂದ ಸತ್ತೋಗ್ತಾನೆ, ಅಥವಾ ಒಬ್ಬ ಮನುಷ್ಯ ನೀರಲ್ಲಿ ಮುಳುಗಿ ತೀರೋಗ್ತಾನೆ, ಅಥವಾ ಒಬ್ಬ ಮನುಷ್ಯ ಹಾವು ಕಚ್ಚಿ ಸಾಯ್ತಾನೆ, ಅಥವಾ ಒಂದು ಹೆಣ್ಣು ಅಥವಾ ಒಂದು ಹೆಂಗಸಿನ ಮೇಲೆ ರೇಪ್ ನಡೆಯುತ್ತೆ.
ಅಥವಾ ಒಬ್ಬ ಮನುಷ್ಯನಿಗೆ ಇನ್ನೊಬ್ಬ ಮನುಷ್ಯ ಮಾರಕಾಸ್ತ್ರಗಳಿಂದ ಹೊಡೆದು ಅವನು ಸಾಯ್ತಾನೆ, ಅಥವಾ ಒಬ್ಬ ಮನುಷ್ಯನಿಗೆ ಇನ್ನೊಬ್ಬ ಮನುಷ್ಯ ತನ್ನ ಸ್ನೇಹಿತನೇ ಚಾಕುವಿಂದ ತಿವಿತಾನೆ. ಅಂತಹ ಸಂದರ್ಭದಲ್ಲಿ, ಅಂತಹ ಕೇಸುಗಳಲ್ಲಿ ಆ ಮನುಷ್ಯ ಒಬ್ಬ ಮನುಷ್ಯ ಆತ್ಮಹತ್ಯೆ ಮಾಡಿಕೊಂಡರೆ ಅಥವಾ ಆ ಮನುಷ್ಯ ನೀರಿನಲ್ಲಿ ಮುಳುಗಿ ಸತ್ತಾಗ, ಅಥವಾ ಹಾವು ಕಚ್ಚಿ ಸತ್ತಾಗ, ಅಥವಾ ಫ್ಯಾಕ್ಟ್ರಿನಲ್ಲಿ ಕೆಲಸ ಮಾಡಿ ಸತ್ತಾಗ, ಆ ಸತ್ತಂತಹ ಶವದ ಮೇಲೆ ಯಾವ ಯಾವ ಗುರುತುಗಳಿರುತ್ತೆ, ಅವನ ಮೈ ಮೇಲಿನ ಲಕ್ಷಣಗಳು ಏನು, ಅಥವಾ ಅವನು ಎಷ್ಟು ಗಂಟೆಗಳ ಹಿಂದೆ ಆತ ಸತ್ತಿರ್ತಾನೆ, ಒಂದು ವೇಳೆ ಅಸ್ವಾಭಾವಿಕ ಸಾವನ್ನ ಪಟ್ಟಾಗ ಅದರ ಕುರುಹುಗಳು ಏನು, ಅಥವಾ ಆತ ಹೃದಯಾಘಾತದಿಂದ ಸತ್ತನೆ, ಅಥವಾ ಇದು ಹತ್ಯೆಯೇ ಅಥವಾ ಇದು ಆತ್ಮಹತ್ಯೆಯೇ ಅನ್ನೋದ್ರ ಬಗ್ಗೆ ಎಲ್ಲ ಆ ಪುಸ್ತಕದಲ್ಲಿ ಬರೆದಿರ್ತಾರೆ. ಇಂತಹ ಪುಸ್ತಕವೇ, ಇಂತಹ ಸಬ್ಜೆಕ್ಟೇ, ಇಂತಹ ಪಠ್ಯಪುಸ್ತಕವೇ Medical Jurisprudence and toxicology. ಇದನ್ನು ನಾವು ವೈದ್ಯಕೀಯ ನ್ಯಾಯಶಾಸ್ತ್ರ ಮತ್ತು ವಿಷವೈದ್ಯಶಾಸ್ತ್ರ ಅಂತ ನಾವು ಇದನ್ನು ಕರಿತೀವಿ ವೀಕ್ಷಕರೇ. ಆದ್ದರಿಂದ ಹೇಳ್ತಾ ಇದ್ದೀನಿ ನಾನು ತಮಗೆ, ಯಾರು ಇದನ್ನು ಚೆನ್ನಾಗಿ ತಿಳ್ಕೊಂಡಿರ್ತಾರೋ ಅವರಿಗೆ ಕ್ರಿಮಿನಲ್ ಕೇಸಸ್ಸನ್ನು ಹ್ಯಾಂಡಲ್ ಮಾಡೋದು ಬಹಳ ಈಸಿ.
ತುಂಬ ಧನ್ಯವಾದಗಳು ಸರ್, ನಿಮ್ಮ ಅಮೂಲ್ಯವಾದ ಈ ಮಾಹಿತಿಗಾಗಿ. ನಿಜವಾಗ್ಲೂ ನಾವು ಈ Medical Jurisprudence and toxicology ಅಥವಾ ವೈದ್ಯಕೀಯ ಶಾಸ್ತ್ರ ಮತ್ತು ವಿಷವೈದ್ಯ ಶಾಸ್ತ್ರ ಅನ್ನೋದನ್ನ ಕೇಳೇ ಇರಲಿಲ್ಲ. ಸೊ ಇದನ್ನು ಕೇಳಿ ಭಾಳ ಆಶ್ಚರ್ಯ ಆಯಿತು, ಭಾಳ ಖುಷಿ ಆಯಿತು ಈ ಮಾಹಿತಿಯನ್ನು ತಿಳಿಸ್ಕೊಡೋದಕ್ಕೆ. ನಮ್ಮ ಚಾನಲ್ನ ಪರವಾಗಿ ಮತ್ತು ಎಲ್ಲ ವೀಕ್ಷಕರ ಪರವಾಗಿ ನಿಮಗೆ ತುಂಬ ಹೃದಯದ ಧನ್ಯವಾದಗಳು ಸರ್.
ಕಾನೂನಿನ ಹೆಚ್ಚು ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಳ್ಳೋದಕ್ಕೋಸ್ಕರ ನೋಡ್ತಾ ಇರಿ Suri Sante ಚಾನಲ್. ನಮಸ್ಕಾರ ವೀಕ್ಷಕರೇ, ನಿಮ್ಮ ಮನೆಯ ವಕೀಲ, ನಿಮ್ಮ ವಕೀಲ ಎಸ್ ರಾಮರಾವ್. ನಮಸ್ಕಾರ.
ನೋಡಿದ್ರಲ್ಲ ಆತ್ಮೀಯರೇ, ಈ Medical Jurisprudence and toxicology ಅಥವಾ ವೈದ್ಯಕೀಯ ಶಾಸ್ತ್ರ ಮತ್ತು ವಿಷವೈದ್ಯ ಶಾಸ್ತ್ರ, ಇದನ್ನು ನ್ಯಾಯಾಲಯಗಳಲ್ಲಿ ಇದನ್ನು ಯಾವ ಹಂತದಲ್ಲಿ ಬಳಸ್ತಾರೆ ಅಥವಾ ನಮಗೆ ಇದು ಯಾವ ಸ್ಟೇಜಲ್ಲಿ ಬರುತ್ತೆ ಅನ್ನೋದನ್ನು ಮಾಹಿತಿಯನ್ನು ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದಾರೆ. ಈ ಎಲ್ಲ ಮಾಹಿತಿ ನಿಮಗೆ ಭಾಳ ಅನುಕೂಲವಾಗಿದೆ ಅಂತ ಭಾವಿಸ್ತೀನಿ. ಸೊ ಇದೇ ಥರ ಕಾನೂನಿಗೆ ಸಂಬಂಧಪಟ್ಟ ಇನ್ನೂ ಹೆಚ್ಚಿನ ವಿಶೇಷವಾದ ಮಾಹಿತಿಗಾಗಿ ನೋಡ್ತಾ ಇರಿ Suri Sante ಚಾನಲ್. ನೀವು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಈಗಲೇ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಮತ್ತೊಂದು ಹೊಸ ಕಾನೂನಿನ ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿ ತನಕ ನಮಸ್ಕಾರ. Thank you so much.